ಆತ್ಮೀಯ ಕನ್ನಡದ ಬಂಧುಗಳೇ ಭ್ರಷ್ಟಾಚಾರ ಒಂದು ಎರಡಲ್ಲ ಅಜ್ಜಜ್ಜಗೂ ಭ್ರಷ್ಟಾಚಾರಗಳೇ ನಡೀತಾವೆ ಅಜ್ಜಜ್ಜು ಕಲ್ಪ ಕಾಮಗಾರಿಗಳೇ ನಡೀತಾ ಇದೆ ಇದಕ್ಕೆ ಯಾವ ಪುರುಷಾರ್ಥಕ್ಕೆ ಜನಪ್ರತಿನಿಧಿಗಳು ಅಂತ ಚುನಾವಣೆಗೆ ಆಯ್ಕೆ ಆಗ್ತಾರೆ ಸಂವಿಧಾನ ಬದ್ಧವಾಗಿ ಎಲ್ಲಾರ್ಗೂ ಕೈ ಹಿಡಿತೀರಿ ಎಲ್ಲಾರ್ಗೂ ಕಾಲು ಹಿಡಿತೀರಿ ಆಗ್ತಿದ್ದವನೆಲ್ಲ ಮಾತಾಡಿಸ್ತಿರಿ ನಿಮ್ ಜನ್ಮಗ್ ಬೆಂಕಿ ಹಾಕವ್ರೆ ಆಯ್ಕೆ ಆಯ್ತಿರಿ ಜನಗಳಿಗೆ ಈ ರೀತಿ ತೊಂದರೆ ಆಗ್ತೈತಲ್ಲ ಇದ್ರ ಮೆಟ್ಲಿಗೆ ಮಾಡಿಸಿದಾರೆ ಅಂತಲ್ಲ ದುಡ್ಡು ಎಲ್ಲಿ ಹೋಯ್ತು ಯಾವ ಯಾವ ಸಂ ಯಾವ ಸಂವಿಧಾನದ ಮೇಲೆ ಮೆಟ್ಲಿಂಗ್ ಮಾಡಿಸ್ತೀರಿ ಇದಕ್ಕೆ ನೋಡಿ ಎಷ್ಟು ನೀರು ನಿಂತೈತೆ ನೋಡಿ ಈಗ ಮಳೆ ಇಲ್ಲ ಮಳೆ ಒಂದು ಆರ ಹದಿನೈದು ಆಗುತ್ತೆ ಈಗಲೇ ಇಷ್ಟು ನೀರು ಹರಿತಾ ಇದೆ ಅಂದ್ರೆ ಮಳೆಗಾಲದಲ್ಲಿ ಎಷ್ಟು ನೀರು ಹರಿತದೆ ಯಾರು ಕುಟುಂಬ ಸಮೇತ ದ್ವಿಚಕ್ರ ವಾಹನದಲ್ಲಿ ಹಬ್ಬ ಹುಣ್ಮಗೋ ಈ ಕಡೆ ಇರಂತವ್ರು ಏನಾರೋ ಎರಡು ದ್ವಿಚಕ್ರ ವಾಹನದಲ್ಲಿ ಹೋದ್ರೆ ಏನಾರು ಜಾರಿ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬಕ್ಕೆ ಯಾರು ಹೊಣೆ ನೋಡಿ ಅತ್ತೇ ಕನ್ನಡದ ಬಂಧುಗಳೇ ಕೇಳಂಪುರ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರುಗಳೇ ಅಧ್ಯಕ್ಷರುಗಳೇ ಎಂ ಪಿಗಳೇ ಎಂ ಎಲ್ ಎಗಳೇ ಸಚಿವರೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಮಾಜಿ ಎಂ ಎಲ್ ಎ ಮಾಜಿ ಶಾಸಕರಾದಂತ ಯತೀಂದ್ರ ಸಿದ್ದರಾಮಯ್ಯ ಅವರೇ ನೋಡಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರುಗಳೇ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳೇ ನೋಡಿ ಬೈಬೇಡವಾ ಶಾಪ ಹಾಕ್ಬಾರ್ದಾ ಈ ರೀತಿ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ರಲ್ಲ ನಿಮ್ಗೆ ಮಾನ ಇದೆಯಾ ಮಾನ ಮರ್ಯದರಿದ ಏನ್ರಿಯ ಏಯ್ ಅಯೋಗ್ಯರೇ ಸಂವಿಧಾನ ಎಲ್ಲೈತೆ ಏನ್ ಕನ್ನಡ ರಾಜ್ಯೋತ್ಸವ ದಿವಸ ಕನ್ನಡ ಬೌಟ ಹಾಕಿರಿ ಅಂಬೇಡ್ಕರ್ ಜಯಂತಿ ದಿವ್ಸ ಗಾಂಧಿ ಜಯಂತಿ ಜಾ ಥೂ ನಿಮ್ ಜನ್ಮಗ್ ಬೆಂಕ್ಯಾಕ ನೀವು ಅಯೋಗ್ಯರು ನಿಮಗ್ ಮಾನ ಮರ್ಯದೇನಿದ್ದೇನ್ರಿಯ ಅಂಬೇಡ್ಕರ್ ಅವರ ಪುತಲಿ ನೋಡಷ್ಟು ಯೋಗ್ಯರೇನೇ ನೀವು ಆ ಬಸವಣ್ಣವ್ರ ಹೆಸರು ಹೇಳಕ್ ಯೋಗ್ಯರೇನ್ರಿ ಕಿತ್ತೂರ ಚೆನ್ನಮ್ಮ ಅವ್ರ ಹೆಸರು ಹೇಳಕ್ ಯೋಗ್ಯರೇನ್ರಿ ನೀವು ನಾವ್ ಇನ್ನೇನಾರು ಹೋಗಿದ್ರಪ್ಪ ನಿಮ್ಗ ನಿಮ್ಗೆ ಏನಾರಿ ಮಂಗ್ಲಾಕ್ತಿ ಮಾಡಬೇಕು ಇಷ್ಟು ಬಂಡಿತನದಲ್ಲಿ ನೀವು ಹಣ ಮಾಡಕ್ ಬಂದಿದೀರಲ್ಲ ಈ ರಾಜಕೀಯ ಬಿಟ್ಟು ಬೇರೆ ಯಾವ್ದು ಹಣ ಮಾಡಕ್ ಆಗಲ್ವಾ ಪ್ರಾಮಾಣಿಕವಾಗಿ ಬದಕಾಗಲ್ಲ ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ ಅಯ್ಯೋ ಅಯ್ಯೋ ಕಪಿಲ್ ಮುಂಡತ್ತವ ಇನ್ನು ಮುಂದಿನ ನಿಮ್ ಮಕ್ಕಳು ಚೆನ್ನಾಗಿರ್ಲಿ ನಿಮ್ ಕುಟುಂಬ ಚೆನ್ನಾಗಿರ್ಲಿ

ಹೋರಾಟ ಹೇಳಿ ನಮ್ಮ ಮಾತ ಸಮರ್ಪಿಸ್ತಾ ಇದೀವಿ ಜೈ ಕನ್ನಡಾಂಬೆಗೈ ಜೈ ಕನ್ನಡ ಮಾತೆಗೈ ಜಗನ್ ಮಾತೆ ಗೈ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ ಧನ್ಯವಾದಗಳು